ಸ್ನೇಹಿತರೆ, ವೇದಗಳಲ್ಲಿ ಹೇಳಿದ ಹಾಗೆ ಸೂರ್ಯ ಸಾಕ್ಷಾತ್ ನಾರಾಯಣ ಅಂಶದಿಂದ ಹುಟ್ಟಿದ್ದು ಅಂಥೇಳಿ. ಅದಕ್ಕಾಗಿ ಶ್ರೀಕೃಷ್ಣ ದೇವರು ಭಗವದ್ಗೀತೆಯಲ್ಲಿ ಹೇಳ್ತಾರೆ, ನಾನು ಗ್ರಹಗಳಲ್ಲಿ ಸೂರ್ಯ ಅಂಥೇಳಿ. ಅದಕ್ಕೆ ಸೂರ್ಯನನ್ನು ಸೂರ್ಯನಾರಾಯಣ ಅಂತಲೇ ಕರೀತಾರೆ. ಇಂತಹ ಅತ್ಯಂತ ಶುಭಕರನಾದಂಥ ಸೂರ್ಯ ದೇವರು ತನ್ನ ಸ್ಥಾನವನ್ನು ಪಲಟನ ಮಾಡಿದಾಗ, ಅಂದರೆ ಈಗ ಹದಿನಾರನೇ ತಾರೀಕಿನ ದಿವಸ ಕರ್ಕ ರಾಶಿಯನ್ನು ಪ್ರವೇಶ ಮಾಡಿದ ಅಂತ ಹೇಳಿದೆ. ಈ ರೀತಿ ತನ್ನ ಸ್ಥಾನವನ್ನು ಪಲ್ಲಟನ ಮಾಡಿದಾಗ ತನ್ನದೇ ಆಗಿರುವಂಥ ಪ್ರಭಾವವನ್ನು ಬೀರ್ತಾನೆ. ದ್ವಾದಶ ರಾಶಿಗಳ ಮೇಲೆ ಕೆಲವೊಂದು ರಾಶಿಗೆ ಅತ್ಯಂತ ಶುಭ ಫಲವನ್ನು ಕೊಟ್ಟರೆ ಹಿಂದೆಂದೂ ಕಾಣದಂಥ ಸಂತೋಷ, ಆನಂದ, ಇದ್ದಕ್ಕಿದ್ದ ಹಾಗೆ ಧನ ಧಾನ್ಯ ವೃದ್ಧಿ ಆಗ್ಬಿಡ್ತದೆ. ಕೆಲವರಿಗೆ ದೋಷ ಆದಾಗ ಲಾಭದಲ್ಲಿದ್ದ ವ್ಯಾಪಾರ ಅಥವಾ ಯಾರಿಗೋ ಪ್ರಮೋಷನ್ ಸಿಕ್ಕಿರ್ತದೆ, ಇದ್ದಕ್ಕಿದ್ದ ಹಾಗೆ ಅವೆಲ್ಲವೂ ಕಳೆದುಕೊಳ್ಳುವಂಥ, ನೌಕರಿನೇ ಕಳೆದುಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ. ವ್ಯಾಪಾರದಲ್ಲಿ ನಷ್ಟ ಆಗುವಂಥ ಸಂಭವ ಬರ್ತವೆ. ಎಲ್ಲವೂ ಗ್ರಹಗಳ ಒಂದು ಸ್ಥಾನ ಪಲ್ಲಟವಾದಾಗ ಆಯಾ ಗ್ರಹಕ್ಕೆ ಅವರು ಪ್ರವೇಶವನ್ನು ಮಾಡಿದಾಗೆ ತನ್ನದೇ ಆಗಿರುವಂಥ ಒಂದು ಫಲವನ್ನು ನೀಡ್ತಾರೆ. ಅದಕ್ಕಾಗಿ ಇವತ್ತು ಆರು ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟಿನಿ. ಇನ್ನೂ ಆರು ರಾಶಿ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸರಳ ಪರಿಹಾರ ಕೂಡ ಮಾ ಹೇಳ್ತೀನಿ, ಮಾಡ್ಕೊಳ್ರಿ, ಒಳ್ಳೇದಾಗ್ತದೆ. ಈಗಾಗಲೇ ನಾನು ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ ರಾಶಿ ಬಗ್ಗೆ ತಿಳಿಸ್ಕೊಟ್ಟೀನಿ. ಇನ್ನು ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ ಈ ಆರು ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಸರಳವಾದ ಪರಿಹಾರ ಹೇಳ್ತೀನಿ, ಮಾಡ್ರಿ ಸಾಕು. ಮೊದಲೇದಾಗಿ ಶುಕ್ರಗ್ರಹದ ಅಧಿಪತ್ಯದಲ್ಲಿರುವಂಥ ತುಲಾರಾಶಿಯ ಜಾತಕವನ್ನು ಅವಲೋಕನ ಮಾಡೋಣ. ಸೂರ್ಯ ತುಲಾರಾಶಿಯ ಹನ್ನೊಂದನೇ ಭಾವಕ್ಕೆ ಅಧಿಪತಿ ಅಂತ ಹೇಳ್ತೀವಿ. ಈಗ ಹತ್ತನೇ ಭಾವದಲ್ಲಿ ಅಂದರೆ ದಶಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ತುಲಾರಾಶಿಗೆ ಈ ದಶಮ ಭಾವವನ್ನು ನಾವು ಜಾತಕದಲ್ಲಿ ನೋಡೋದಾದರೆ ದಶಮ ಭಾವ ಜಾತಕನ ಕರ್ಮಸ್ಥಾನ ಅಂತ ಹೇಳ್ತೇವೆ. ಒಂದು ವ್ಯಕ್ತಿಯ ಉದ್ಯೋಗ ಆಗಿರ್ಬೋದು, ಆತ ಯಾವ ರೀತಿಯಲ್ಲಿ ಉದ್ಯೋಗದಲ್ಲಿ ತನ್ನ ಯಶಸ್ಸನ್ನು ಪಡೆದಾನ, ಸಾಧನೆ ಏನು, ಕೀರ್ತಿ ಏನು, ಆತನ ಪಿತೃಸ್ಥಾನ ಅಂತ ಕೂಡ ಹೇಳ್ತೇವೆ. ಅಂದರೆ ತಂದೆ ಯಾವ ರೀತಿ, ಆ ಹುಟ್ಟಿದ ಯಾವ ಮಂತನ, ಈ ರೀತಿಯಾಗಿ ನೋಡೋದಕ್ಕೆ ನಾವು ದಶಮಭಾವವನ್ನು ನೋಡ್ತೇವೆ. ಯಾವಾಗಲೂ ಕರ್ಮಸ್ಥಾನದಲ್ಲಿ ಶುಭಗ್ರಹಗಳು ಬಂದಾಗ ನಮಗೆ ಯಶಸ್ಸನ್ನು ತಂದು ಕೊಡ್ತದೆ ಅಂತ ಹೇಳ್ತೇವೆ. ವ್ಯಾಪಾರ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಸರ್ಕಾರಿ ನೌಕರಿಗಳಾಗಿರ್ಬೋದು, ಕೈಯಲ್ಲಿ ಕೆಲಸ ಇಲ್ಲದೇ ಇದ್ದರೆ ಮನುಷ್ಯನಿಗೆ ಒಳ್ಳೆಯ ಕೆಲಸಗಳು ಸಿಗುವಂಥ ಯೋಗ ಇರ್ತದೆ. ಯಾರಿಗೆ ಕೆಲಸ ಇಲ್ಲ, ಸ್ವಲ್ಪ ಪ್ರಯತ್ನ ಮಾಡಿದರೆ ಸಾಕು, ಒಳ್ಳೆಯ ಕೆಲಸ ಸಿಗುವಂಥ ಯೋಗ ನಿಮಗೆ ಕೂಡಿ ಬಂದದ. ಅಷ್ಟೇ ಅಲ್ಲ, ನೀವು ಎಲ್ಲಿ ಶ್ರಮ ಹಾಕಿ ಕೆಲಸ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಈಗ ಯಶಸ್ಸನ್ನು ಪಡೆಯುವಂಥ ಸಮಯ ಅಂತ ಹೇಳ್ತೀವಿ. ಪ್ರಮೋಷನ್ ಆಗ್ಬೋದು. ಈ ರೀತಿಯಾಗಿ ಅತ್ಯಂತ ಒಳ್ಳೆಯ ಯೋಗ ಅಂತಲೇ ಹೇಳ್ತೀವಿ ತುಲಾರಾಶಿಯವರಿಗೆ.
ಇನ್ನು ನೀವೇನಾದರೂ ವಿದೇಶದಲ್ಲಿ ಹಣವನ್ನು ಹೂಡಬೇಕು ಅಂತ ಹೇಳಿ ಏನಾದರೂ ಅಂದ್ಕೊಂಡಿದ್ರೆ, ಅಂದರೆ ಯಾವುದೇ ಒಂದು ಉದ್ಯೋಗ ಮಾಡಬೇಕು ಅಂತಂದಿದ್ರೆ, ಅಥವಾ ನೀವೇನಾದರೂ ಕೆಲಸಕ್ಕೆ ಉದ್ಯೋಗ ವಿದೇಶಕ್ಕೆ ಹೋಗಬೇಕು ಅಂತಂದಿದ್ರೆ, ಈ ಸಮಯದಲ್ಲಿ ಸ್ವಲ್ಪ ಪ್ರಯತ್ನ ಪಟ್ಟರೆ ನಿಮಗೆ ಹೆಚ್ಚಿನ ಯಶಸ್ಸು ಸಿಗ್ತದೆ. ಉದ್ಯೋಗದಲ್ಲಿ ಯಶಸ್ಸು ಸಿಗ್ತದೆ, ಮಕ್ಕಳಿಗೂ ಕೂಡ ಒಳ್ಳೆಯದ. ಒಟ್ಟಾರೆ ಹೇಳಬೇಕು ಅಂದರೆ ತುಲಾರಾಶಿಯವರಿಗೆ ಒಳ್ಳೆಯ ಯೋಗ ಸೂರ್ಯದೇವರು ತರ್ತಾ ಇದ್ದಾರೆ. ವ್ಯಾಪಾರ ಉದ್ಯೋಗ ಎಲ್ಲದರಲ್ಲಿಯೂ ನೀವು ಯಶಸ್ಸು ಸಿಗಬೇಕು ಅಂತ ಅನ್ನೋದಾದರೆ, ಅಂದರೆ ಈ ಪೂರ್ಣ ಫಲ ನಿಮಗೆ ಸಿಗಬೇಕು ಅನ್ನೋದಾದರೆ ಲಕ್ಷ್ಮೀ ಸಹಿತ ನಾರಾಯಣ ಸ್ಮರಣೆಯನ್ನು ಮಾಡ್ತಿರಬೇಕು. ಈ ಒಂದು ತಿಂಗಳಲ್ಲಿ ನೀವು ಎಷ್ಟು ಲಕ್ಷ್ಮೀ ಸಹಿತ ನಾರಾಯಣ ಸ್ಮರಣೆಯನ್ನು ಮಾಡ್ತೀರೋ ನಿಮ್ಮ ಯಶಸ್ಸು ಬೇಗ ಸಿಗ್ತದೆ. ಇನ್ನು ಕುಜ ಅಧಿಪತ್ಯದಂಥ ವೃಶ್ಚಿಕ ರಾಶಿಯತ್ತ ಗಮನ ಕೊಡೋಣ. ವೃಶ್ಚಿಕ ರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಸೂರ್ಯ ಹತ್ತನೇ ಮನೆಯ ಅಧಿಪತಿ ಅಂತ ಹೇಳ್ತೇವೆ, ಅಂದರೆ ದಶಮ ಭಾವದ ಅಧಿಪತಿ. ಈಗ ನವಮ ಭಾವದಲ್ಲಿ ಸೂರ್ಯನಾರಾಯಣ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಯಾವ ಫಲವನ್ನು ಕೊಡ್ತಾರೆ? ಈ ನವಮ ಭಾವವನ್ನು ನಾವು ಜಾತಕದಲ್ಲಿ ನೋಡೋದಾದರೆ ನವಮ ಭಾವ ನಮಗೆ ಧರ್ಮಸ್ಥಾನ ಅಂತ ಹೇಳ್ತೇವೆ. ದಶಮ ಭಾವವನ್ನು ಕರ್ಮಸ್ಥಾನ ಅಂತ ಹೇಳಿದರೆ ನವಮ ಭಾವವನ್ನು ನಾವು ಧರ್ಮಸ್ಥಾನ ಅಂತ ಹೇಳ್ತೇವೆ. ಅಂದರೆ ಒಂದು ವ್ಯಕ್ತಿ ಎಷ್ಟು ಧರ್ಮಿಷ್ಠನಾಗಿದ್ದಾನೆ, ಯಾವ ರೀತಿ ಆತ ಧರ್ಮದಿಂದ ನಡೆದುಕೊಳ್ತಾನೆ, ಆತ ತೀರ್ಥಕ್ಷೇತ್ರ ಪ್ರವಾಸ ಕರ್ಮ ಫಲವನ್ನು ಎಷ್ಟು ಪೂರ್ ಪೂರ್ವಜನ್ಮದ ಪುಣ್ಯ ಕರ್ಮಗಳನ್ನ ಅರ್ಚನೆಯನ್ನು ಮಾಡೋಣ ಅನ್ನೋದಕ್ಕೆ ಕರ್ಮಸ್ಥಾನ. ಯಾಕಂದರೆ ಅಲ್ಲಿ ಪಾಪಗ್ರಹಗಳು ಇದ್ದಾಗ ಆತ ಅಧರ್ಮನಾಗಿರ್ತಾನೆ. ಅಲ್ಲಿ ನವಮಭಾವದಲ್ಲಿ ವ್ಯಕ್ತಿಯ ಜಾತಕವನ್ನು ನೋಡಬೇಕು. ಅದಕ್ಕಾಗಿ ವ್ಯಕ್ತಿಯ ಜಾತಕದಲ್ಲಿ ಶುಭ ಗ್ರಹಗಳು ಇದ್ದರೆ ಆತ ಅತ್ಯಂತ ಪುಣ್ಯವಂತ, ಪುಣ್ಯದ ಕೆಲಸಗಳನ್ನು ಮಾಡ್ತಾನೆ. ಆ ಒಂದು ಜಾ ನವಮಭಾವವನ್ನು ನೋಡಿಬಿಟ್ರೆ ಸಾಕು, ಅಧರ್ಮಿನೋ ಧರ್ಮಿನೋ ಅಂಥೇಳಿ ಗೊತ್ತಾಗ್ತದೆ. ಇನ್ನು ಈ ನವಮಭಾವದಲ್ಲಿ ಸೂರ್ಯ ಸಂಚಾರ ವೃಶ್ಚಿಕ ರಾಶಿಯವರಿಗೆ ಯಾವ ಫಲವನ್ನು ತಂದುಕೊಡ್ತಾನೆ? ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಾವು ನೋಡೋದಾದರೆ ನಿರಪರಾಧೇ ಕಲಹಂ ದೃಗ್ದೋಷಂ ತನು ಪೀಡನಂ ಪುಣ್ಯಲೋಭಾತ್ ವ್ಯರ್ಥ ಲಾಭಂ ವಿಷಾರಂ ನವಮೇ ರವಿಹಿ ಅಂತ ಹೇಳ್ತಾರೆ. ಈ ನವಮದಲ್ಲಿ ಸೂರ್ಯ ಸಂಚಾರವನ್ನು ಮಾಡ್ತಾ ಇರಬೇಕಾದ್ರೆ ವಿನಾಕಾರಣ ನಿಂದನೆಯನ್ನು ನಾವು ಕೇಳಬೇಕಾಗ್ತದೆ. ನಾವು ಮಾಡದೇ ಇರುವಂಥ ತಪ್ಪಿಗೆ ನಮಗೆ ಇದನ್ನು ಏನು ಕೆಟ್ಟ ಕೆಲ ಕೆಟ್ಟವರಿಂದ ಕೆಟ್ಟ ಮಾತುಗಳನ್ನ ಕೇಳುವಂಥ ಪರಿಸ್ಥಿತಿ ಬರ್ತದೆ. ಜಗಳ ಆಗಿರ್ಬೋದು, ಪೊಲೀಸು, ಕೋರ್ಟು, ಕಚೇರಿ ಅಂತ ಈ ರೀತಿಯಾಗಿ ಅಂತ ಅಲ್ದಾಡುವಂಥ ಸಂದರ್ಭಗಳು ಬರ್ತದೆ. ಸುಮ್ಮ ಸುಮ್ಮನೆ ಏನೂ ಮಾಡದೆ ಜಗಳಗಳು ಶುರು ಆಗ್ತದೆ. ಮನೆಯಲ್ಲಿ ಹಿರಿಯರ ಜೊತೆ ಜಗಳ, ತಂದೆ ತಾಯಿ ಜೊತೆ ಜಗಳ, ಅಣ್ಣನ ಜೊತೆ ಭಿನ್ನಾಭಿಪ್ರಾಯ, ಅಣ್ಣ ತಮ್ಮಂದ್ರೊಳಗೆ ಜಗಳ, ಈ ರೀತಿಗಳು ನಾನಾ ಥರದಗಳು ಸಂಕಟಗಳು ಬರ್ತದೆ. ಅದಕ್ಕಾಗಿ ಈ ನವಮದಲ್ಲಿ ಸೂರ್ಯ ಸಂಚಾರ ಇದ್ದಾಗ ಬಹಳನೇ ನಾವು ನೋವು ಅನುಭವಿಸುವಂಥ ಸಮ್ ಇದು ಸಮಯ ಅಂತಲೇ ಹೇಳ್ತೀನಿ. ಅದಕ್ಕಾಗಿ ಒಂದು ಇಂತಹ ಘಟನೆಗಳು ನಮ್ಮ ಜೀವನದಲ್ಲಿ ನಡೆದಾಗ, ಈ ಏನಾದರೂ ಒಂದು ಕೆಟ್ಟ ಘಟನೆ ನಡೀತು ಅಂದರೆ ಜೀವನ ಪೂರ್ತಿ ನಾವು ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ಸರಳ ಪರಿಹಾರವನ್ನು ಹೇಳ್ತೀನಿ, ಮಾಡ್ಕೊಳ್ರಿ. ಯಾರ ಮನೆಯಲ್ಲಿ ಮಕ್ಕಳಿದ್ದಾರೆ, ಮಕ್ಕಳಿಗಂತೂ ಬಹಳನೇ ಇಂತಹ ಸಮಯಗಳು ಬಂದಾಗ ಎಚ್ಚರಿಕೆಯಿಂದ ನಾವು ಕಾಪಾಡ್ಕೊಳ್ಬೇಕಾಗ್ತದೆ, ಸರಳ ಪರಿಹಾರಗಳನ್ನ ಮಾಡಬೇಕಾಗ್ತದೆ. ಅಂದರೆ ಮುಂದೆ ಮಕ್ಕಳ ಜೀವನದ ಮೇಲೆ ಯಾವುದೇ ರೀತಿ ಪರಿಣಾಮಗಳು ಬೀರುವುದಿಲ್ಲ ಅಂಥೇಳಿ. ಸೂರ್ಯ ಕರ್ಕ ರಾಶಿಯಲ್ಲಿ ಇರುವವರೆಗೂ ನಿಮಗೆ ತ್ರಾಸ ಇರ್ತದೆ. ಅದಕ್ಕಾಗಿ ಒಂದು ಮಾಸ ಪೂರ್ಣ ಅವ ಇರ್ತಾನೆ. ಅದಕ್ಕಾಗಿ ನಾಲ್ಕು ರವಿವಾರ ಏನು ಮಾಡಬೇಕು, ಅಕ್ಕಿ ಮತ್ತು ಹಾಲು ಯಥಾಶಕ್ತಿ ಒಂದು ಕೆ ಜಿ ಅಕ್ಕಿ ಇರ್ಬೋದು, ಒಂದು ಲೀಟ್ರ್ ಹಾಲು ಅಥವಾ ಅರ್ಧ ಲೀಟ್ರ್ ಹಾಲು, ಯಥಾಶಕ್ತಿ ನಿಮಗೆ ಎಷ್ಟು ಶಕ್ತಿ ಅದನೋ ಅಕ್ಕಿ ಮತ್ತು ಹಾಲನ್ನು ತೆಗೆದುಕೊಂಡು ನಿಮ್ಮ ಊರಿನಲ್ಲಿರುವಂಥ ವಿಷ್ಣುವಿನ ದೇವಸ್ಥಾನ ಯಾವುದೇ ಇರಲಿ, ನಾರಾಯಣ ದೇವಸ್ಥಾನ ಎಲ್ಲಿರ್ತದೋ ಅಲ್ಲಿ ಹೋಗಿ ಅವ್ರಿಗೆ ನೆ ಆ ಅಂದ ಹಾಲು ಅನ್ನ ಮಾಡಿನೋ ಅಥವಾ ಏನೋ ಮಾಡಿ ಅವ್ರಿಗೆ ಕೊಟ್ಬಿಟ್ರೆ ಸಾಕು, ಅವರು ಅಡುಗೆ ಮಾಡಿ ನೈವೇದ್ಯ ಮಾಡಬೇಕಾದ್ರೆ ಮಾಡ್ತಾರೆ. ಆ ರೀತಿಯಾಗಿ ನಾಲ್ಕೂ ವಾರ ನಾಲ್ಕೂ ರವಿವಾರ ಹಾಲು ಮತ್ತು ಅಕ್ಕಿ ತೆಗೆದುಕೊಂಡು ಹೋಗಿ ದೇ ವಿಷ್ಣುವಿನ ದೇವಸ್ಥಾನಕ್ಕೆ ಕೊಡ್ರಿ. ಎಷ್ಟೋ ದೋಷಗಳು ನಿಮಗೆ ಕಡಿಮೆ ಆಗ್ತದೆ. ಯಾರ ಮನೆಯಲ್ಲಿ ಇಬ್ಬರಿದ್ದರೆ ಬೇರೆ ಬೇರೆ ಆಗೇ ಕೊಡಬೇಕು. ನಾನು ಸಂಕಲ್ಪವನ್ನು ಹೇಳ್ಕೊಡ್ತೀನಿ, ಪೂ ವಿಡಿಯೋ ಪೂರ್ಣ ಮುಗಿದ ಮೇಲೆ ಸಂಕಲ್ಪ ಹೇಳ್ತೀನಿ, ಜೊತೆಗೆ ಕೊಡುವ ದಾನದ ಮಂತ್ರವನ್ನು ಕೂಡ ಹೇಳ್ತೀನಿ. ಆ ರೀತಿಯಾಗಿ ಹೇಳಿ ಆ ಮಾ ಅಕ್ಕಿ ಮತ್ತು ಹಾಲನ್ನು ನಾಲ್ಕೂ ವಾರ ಕೊಡಬೇಕು. ಓಂ ಸೂರ್ಯನಾರಾಯಣಾಯ ನಮಃ ಅಂಥೇಳಿ ದಿನಕ್ಕೆ ನೂರ ಎಂಟು ಸಾರಿ ಈ ಮಂತ್ರವನ್ನು ಹೇಳ್ತಿರಬೇಕು. ಸೊ ಆದಷ್ಟು ನೀವು ಸೂರ್ಯೋದಯ ಸಮಯದಲ್ಲಿ ಸ್ನಾನವನ್ನು ಮಾಡಿ ಹೇಳಿದರೆ ಬಹಳನೇ ಒಳ್ಳೆಯದು. ಇನ್ನು ಗುರು ಅಧಿಪತ್ಯದ ಧನುರಾಶಿಯತ್ತ ಗಮನ ಕೊಡೋಣ. ಧನುರಾಶಿಯಲ್ಲಿ ಸೂರ್ಯ ನವಮ ಭಾವಕ್ಕೆ ಅಧಿಪತಿ ಅಂತ ಹೇಳ್ತೇವೆ. ಈಗ ಅಷ್ಟಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಅಷ್ಟಮ ಭಾವ ನಮಗೆ ಅತ್ಯಂತ ಕಷ್ಟವನ್ನು ತಂದುಕೊಡುವ ಕಾಲ. ಅಷ್ಟಮ ಶನಿ, ಅಷ್ಟಮ ರವಿ ಇವರೆಲ್ಲರೂ ಸ್ವಲ್ಪ ಕಷ್ಟವನ್ನು ಕೊಡ್ತಾರೆ ಅಂತಲೇ ಹೇಳ್ತೇವೆ. ಅದಕ್ಕೆ ಯಾಕಂದರೆ ಶಾಸ್ತ್ರ ಸ್ಪಷ್ಟವಾಗಿ ಹೇಳ್ತದೆ, ದೃಗ್ದೋಷಂ ಶಸ್ತ್ರ ಸಂವಾದಂ ಗಮನಾಗಮನೆ ವೃತ ದುಃಖವಾರ್ತಾ ಶಿಷ್ಟೇವ ಅಷ್ಟಮಸ್ಥೋ ಯದಾ ರವಿಹಿ ಅಂಥೇಳಿ. ನಾವೇನೇ ಕೆಲಸ ಮಾಡ್ಲಿಕ್ಕತ್ರೂ ಅದಕ್ಕೆ ಮೇಲಿನವರ ಅಧಿಕಾರಿಗಳಿಂದ ಏನಾದರೂ ಕಿರುಕುಳ ಇದ್ದೇ ಇರ್ತದೆ. ನಾವು ಎಷ್ಟೇ ಒಳ್ಳೆಯ ಕೆಲಸಗಳನ್ನ ಮಾಡಿದರೂ ಸಹ ಅದಕ್ಕೆ ಯಾರಾದರೂ ಒಂದು ಕೊಂಕು ನುಡಿಯನ್ನು ನುಡಿಯುವಂಥ ಸಮಯ ಅಂತಲೇ ಹೇಳ್ತೇವೆ. ಆರ್ಥಿಕ ಕಷ್ಟ ನಷ್ಟಗಳು ಬರ್ತದೆ, ಆತ್ಮೀಯರೊಡನೆ ವಿರೋಧ ಭಾವವನ್ನು ಕಟ್ಕೊಳ್ಳುವಂಥ ಸಮಯ ಅಂತ ಹೇಳ್ತೇವೆ. ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಗೊತ್ತು ಗುರಿ ಇಲ್ಲದೆ ಏನೇನೋ ಕೆಲಸಗಳನ್ನು ಮಾಡಬೇಕಾಗ್ತದೆ. ಹಿಡಿದ ಕೆಲಸಗಳು ಯಾವುದೂ ಯಶಸ್ಸನ್ನು ಕೊಡುವುದಿಲ್ಲ ಈ ಸಮಯದಲ್ಲಿ ನಿಮಗೆ.
ಅಷ್ಟೇ ಅಲ್ಲ, ಗಂಡನ ಜೊತೆ ಹೆಂಡತಿ ಜಗಳ, ಹೆಂಡತಿ ಜೊತೆ ಗಂಡನ ಜಗಳ, ಅಥವಾ ಇಬ್ಬರನ್ನ ಬಿಟ್ಟು ದೂರ ಎಲ್ಲೋ ಇರುವಂಥ ಪರಿಸ್ಥಿತಿ ಕೂಡ ಬರ್ತದೆ. ನೀವೆಷ್ಟೇ ಸರಿಯಾಗಿ ಕೆಲಸವನ್ನು ಮಾಡಿದರೂ ಕೂಡ ಏನೋ ಒಂದು ತಪ್ಪು ಹಿಡಿದು ಯಾರೋ ನಿಮಗೆ ಈ ರೀತಿ ಅನ್ನುವಂಥ ಸಮಯ. ವಿದ್ಯಾರ್ಥಿಗಳಿಗೆ ಎಷ್ಟೇ ಕಷ್ಟಪಟ್ಟು ಓದಿದರೂ ಕೂಡ ಅಷ್ಟು ತಲೆಗೆ ಹೋಗ್ತಾ ಇಲ್ಲ, ಅಥವಾ ನೀವು ಎಷ್ಟೇ ಸರಿಯಾಗಿ ಪೇಪರ್ ಬರೆದ್ರೂ ಕೂಡ ನಿಮಗೆ ನೀವು ಅಂದುಕೊಂಡಷ್ಟು ಮಾರ್ಕ್ಸ್ ಕೂಡ ನಿಮಗೆ ಬರುವುದಿಲ್ಲ. ಈ ರೀತಿ ಎಲ್ಲ ರೀತಿಯಿಂದಲೂ ಕಿರಿಕಿರಿಯನ್ನು ಅನುಭವಿಸುವಂಥ ಸಮಯ ಇದು ಅಂತಲೇ ಹೇಳ್ತೇವೆ. ಅದಕ್ಕಾಗಿ ಅಷ್ಟಮ ರವಿ ಕಷ್ಟವನ್ನು ಕೊಡದೆ ಬಿಡುವುದಿಲ್ಲ ಅಂಥೇಳಿ ಈ ಸಮಯದಲ್ಲಿ ನಿಮಗೆ ಸರಳವಾದ ಉಪಾಯವನ್ನು ಹೇಳ್ಕೊಡ್ತೀನಿ, ಮಾಡಿರಿ. ಎಷ್ಟೋ ಸಂಕಷ್ಟಗಳು ನಿಮ್ಮಿಂದ ದೂರ ಆಗ್ತದೆ. ಪ್ರತಿ ರವಿವಾರ ಅಂದರೆ ಒಂದು ಮಾಸದಲ್ಲಿ ನಾಲ್ಕು ರವಿವಾರ ಬರ್ತದೆ. ಸೂರ್ಯನಾರಾಯಣನ ಸ್ಮರಣೆ ಮಾಡ್ತಾ ಸೂರ್ಯನನ್ನು ಈಗಾಗಲೇ ರಂಗೋಲಿ ಎಲ್ಲ ಹೆಂಗೆ ಹಾಕೋದು ಅಂತ ಹೇಳಿ ತೋರಿಸ್ಕೊಟ್ಟೇನಿ. ಸೂರ್ಯನನ್ನು ಒಂದು ಮಣಿ ಮೇಲೆ ರಂಗೋಲಿ ಹಾಕ್ರಿ. ಪ್ರತಿ ರವಿವಾರ ಆತನಿಗೆ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ, ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ, ಕೆಂಪು ಹೂ ಏರಿಸಿ ಪೂಜೆ ಮಾಡಿರಿ. ನಂತರ ನಾಲ್ಕು ನಾಲ್ಕೂ ವಾರ ಈ ರೀತಿ ಪೂಜೆ ಮಾಡಿ ಬೆಲ್ಲ ಮತ್ತು ರವೆ ಮತ್ತು ತುಪ್ಪ ಹಾಕಿ ಏನು ಸತ್ಯನಾರಾಯಣ ಪ್ರಸಾದ ಮಾಡ್ತೇವಲ್ಲ ಆ ರೀತಿ ಪ್ರಸಾದ ಮಾಡಿ ನೈವೇದ್ಯ ಮಾಡಿರಿ. ನೈವೇದ್ಯ ಮಾಡಿ ಒಬ್ರು ಯಾರೇ ಮುತ್ತೈದೆನ ಕರೆದು ಅದು ನೈ ನೀವು ಮನೆಯ ಮಂದಿ ಎಲ್ಲ ತಿನ್ಬಹುದು, ಮುತ್ತೈದೆಗೆ ಕರೆದು ಪ್ರಸಾದ ಕೊಡ್ರಿ. ನಂತರ ಕೊನೆಯ ವಾರ ಏನು ಮಾಡಬೇಕು, ನಾಲ್ಕು ವಾರ ಮಾಡಿದ ಮೇಲೆ ಕೊನೆಯ ವಾರ ಒಂದು ಬೆಳ್ಳಿ ಸೂರ್ಯನಾರಾಯಣ ದಾನ ಕೊಡೋದ್ರಿಂದ ನಿಮ್ಮ ಧನುರಾಶಿಯವ್ರಿಗೆ ಒಳ್ಳೆಯದಾಗ್ತದೆ. ಇಷ್ಟೇ ಬೆಳ್ಳಿ ಬಂಗಾರದ ಅಂಗಡಿಯಲ್ಲಿ ಇಷ್ಟೇ ಸಣ್ಣ ಸೂರ್ಯ ಸಿಗ್ತದೆ, ನೂರು ರೂಪಾಯಿ ಕೊಟ್ಟರೆ ಸಿಗ್ತದೆ. ತೊಗೊಂಡು ಬಂದು ಕೊಡ್ರಿ, ದಾನ ಕೊಡ್ರಿ, ಚಲೋ ಆಗ್ತದೆ. ಇನ್ನು ಶನಿಯ ಸ್ವಂತ ಮನೆ ಅಂತ ಹೇಳ್ತೀವಿ ಮಕರ ರಾಶಿ ಅಂತ ಗಮನ ಕೊಡೋಣ. ಮಕರ ರಾಶಿಯವರ ಒಂದು ಜಾತಕ ಅವಲೋಕನ ಮಾಡಿದರೆ ಅಷ್ಟಮ ಭಾವಕ್ಕೆ ಅಧಿಪತಿ ಸೂರ್ಯ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಈಗ ಸಪ್ತಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಸಪ್ತಮ ಭಾವದ ಅನ್ನ ಜಾತಕದಲ್ಲಿ ನಾವು ನೋಡೋದಾದರೆ ಜಾಯಾಸ್ಥಾನ ಅಂತ ಹೇಳ್ತೇವೆ. ಅಂದರೆ ಸ್ತ್ರೀ ಸುಖ, ಯಾವ ರೀತಿ ಹೆಂಡತಿ ಸಿಗ್ತಾಳೆ, ಆಕೆಯಿಂದ ಯಾವ ಸೌಖ್ಯ ಅದ, ಆಕೆ ಒಳ್ಳೆಯವಳು, ಯಾವ ರೀತಿ ಪತಿ ಪತ್ನಿಯರ ದಾಂಪತ್ಯ ಚಂದ ಇರ್ತದ ಅನ್ನೋದಕ್ಕೆ ನಾವು ಸಪ್ತಮ ಭಾವವನ್ನು ನೋಡ್ತೀವಿ. ಸಪ್ತಮ ಭಾವದಲ್ಲಿ ಸೂರ್ಯ ಸಂಚಾರ. ಸಾಮಂತ ಜನ ವಿದ್ವೇಷಂ ಧಾರಾಪೀಡಾ ಸದಾಮಯಂ ಉತ್ಸಾಹ ಭಂಗ ಕಾರ್ಯಾಣಿ ಸಪ್ತಮೇ ರವಿ ಸಂಸ್ಥೆ ಅಂಥೇಳಿ ಸಪ್ತಮದಲ್ಲಿ ಸೂರ್ಯ ಬಂದು ನಿಂತಾಗ ಮನುಷ್ಯನ ಜೀವನದಲ್ಲಿ ಸ್ವಲ್ಪ ಕಷ್ಟಗಳು ಬರ್ತದೆ. ತಮ್ಮ ಸಂಬಂಧಿಕರೊಳಗೆ ಸ್ವಲ್ಪ ಭಿನ್ನಾಭಿಪ್ರಾಯವನ್ನು ಸೃಷ್ಟಿಸ್ತಾನೆ. ಅಷ್ಟೇ ಅಲ್ಲ, ಸ್ವಲ್ಪ ಹೆಂಡತಿ ಮಕ್ಕಳಿಗೆ ಅನಾರೋಗ್ಯವನ್ನು ತಂದು ಕೊಡ್ತಾನೆ ಅಂತ ಹೇಳ್ತೇವೆ. ಇನ್ನೂ ಒಂದು ಸ್ಪಷ್ಟವಾಗಿ ಹೇಳ್ತೇನೆ ರೀ, ಯಾರಾದರೂ ನಿಮ್ಮ ಸಂಬಂಧಿಕರಾಗಿರ್ಬೋದು ಅಥವಾ ಗೆಳೆಯಂದ್ರಿಗಾಗಿರ್ಬೋದು, ಹಣದ ಸಯ ಸಹಾಯವನ್ನು ಈ ಒಂದು ತಿಂಗಳಲ್ಲಿ ಮಾಡಲಿಕ್ಕೆ ಹೋಗಬೇಡ್ರಿ. ಇಲ್ಲ ಅಂದರೆ ಹಣವನ್ನು ಕಳೆದುಕೊಳ್ತೀರಿ. ಅವ್ರು ಎಷ್ಟೇ ನಿಮಗೆ ನಂಬಿಕಸ್ಥರಿದ್ದರೂ ಕೂಡ ಈ ಸಮಯದಲ್ಲಿ ನೀವು ಹಣವನ್ನು ಕೊಡಲಿಕ್ಕೆ ಹೋಗಬೇಡ್ರಿ, ವಾಪಸ್ ಹಣ ಬರೋದಿಲ್ಲ.
ಅವರು ಮೋಸ ಮಾಡುವಂಥ ಯೋಚನೆ ಕೂಡ ಮಾಡಬಹುದು. ಅದಕ್ಕಾಗಿ ಯಾಕಂದರೆ ಇವೆಲ್ಲವೂ ಗ್ರಹದೋಷದಿಂದ, ಅವ್ರ ದೋಷ ಅಲ್ಲ, ಅದು ಗ್ರಹದೋಷದಿಂದ ಆ ರೀತಿ ಆಗ್ತದ ಅಂಥೇಳಿ ಆದಷ್ಟು ಸ್ವಲ್ಪ ಈ ಒಂದು ತಿಂಗಳ ನೆಕ್ಸ್ಟ್ ಮುಂದಿನ ತಿಂಗಳು ನಿಮಗೆ ಸ್ವಲ್ಪ ತೊಂದರೆ ಬರ್ತದೆ. ಮತ್ತು ಅಷ್ಟೇ ಅಲ್ಲ, ಈಗ ಬುಧ ಕೂಡ ಸಿಂಹರಾಶಿಯನ್ನು ಪ್ರವೇಶ ಮಾಡೋಣ. ಹೀಗಾಗಿ ಸ್ವಲ್ಪ ಏನಾಗ್ತಂದ್ರೆ ಸಿಂಹರಾಶಿ ಮಕರ ರಾಶಿಯವರಿಗೆ ಸ್ವಲ್ಪ ಸೂರ್ಯ ಶನಿ ಇಬ್ಬರು ಶತ್ರು ಅಂತ ಹೇಳ್ತೇವೆ. ಹೀಗಾಗಿ ಬುದ್ಧಿ ಕೂಡ ಓಡೋದಿಲ್ಲ ಈ ಸಮಯದಲ್ಲಿ, ನಿಮಗೆ ಏನು ಮಾಡಬೇಕು ಅಂತೇನು ಗೊತ್ತಾಗೋದಿಲ್ಲ. ಅದಕ್ಕಾಗಿ ಬುದ್ಧಿ ಅಧಿಪತಿ ಬುಧ ಅಂತ ಹೇಳ್ತೇವೆ. ಬುಧ ಗ್ರಹ ಈಗ ಸಿಂಹರಾಶಿಯನ್ನು ಪ್ರವೇಶ ಮಾಡೋಣ. ಜೊತೆಗೆ ಈಗ ಸೂರ್ಯ ನಿಮಗೆ ನವಮ ಭಾವದಲ್ಲಿ ಇದ್ದಾನೆ. ಇವೆರಡನ್ನೂ ನಾವು ನೋಡಿದಾಗ ಮಕರ ರಾಶಿಯವರಿಗೆ ಆದಷ್ಟು ಬುದ್ಧಿವಂತಿಕೆಯಿಂದ ಸ್ವಲ್ಪ ಯೋಚನೆ ಮಾಡಿ ಯಾವುದೇ ಕೆಲಸಗಳನ್ನು ಮಾಡಿರಿ ಅಂತ ಹೇಳ್ತೇನೆ. ಕಷ್ಟಗಳು ಬರೋದು ಸಹಜ. ಆ ಕಷ್ಟದಲ್ಲಿ ನಾವು ಏನು ಮಾಡಬೇಕು ಅಥವಾ ಯಾರಾದರೂ ಏನೋ ಸಹಾಯ ಕೇಳಲಿಕ್ಕೆ ಬಂದರೆ ಮೊದಲು ಯೋಚನೆ ಮಾಡಿ ಅವರಿಗೆ ಸಹಾಯ ಮಾಡಲಿಕ್ಕೆ ನಿರ್ಧಾರ ಮಾಡಿರಿ. ನಿಮಗೊಂದು ಸರಳ ಪರಿಹಾರ ಹೇಳ್ತೇನೆ ನೋಡ್ರಿ. ಈ ಒಂದು ಮಾಸದಲ್ಲಿ ನೀವು ಆಕಳ, ಯಾರ ಮನೆಯಲ್ಲಿ ಆಕಳ ಸಾಕಿರ್ತಾರೋ ಅಥವಾ ನಿಮ್ಮ ಮನೆಯ ಹತ್ರ ಬಂದಿದ್ರೆ ಆಕಳ, ಆಕಳ ಕರ ಬಂದಿದ್ದರೆ ಅದಕ್ಕೆ ಅಕ್ಕಿ, ಬೆಲ್ಲ, ಬಾಳೆಹಣ್ಣು ಈ ಮೂರನ್ನು ಯಾವಾಗ ಗೋಗ್ರಾಸವನ್ನು ಕೊಡ್ತಾ ಇರಬೇಕು. ಎಷ್ಟು ಸಾಧ್ಯನೋ ಅಷ್ಟು ದೇವಸ್ಥಾನದಲ್ಲಿದ್ದರೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತಿನ್ನಿಸ್ಬರ್ರಿ. ಅಥವಾ ನಿಮ್ಮ ಮನೆ ಹತ್ರ ಯಾರಾದರೂ ಕಟ್ಟಿದ್ರೆ ಅಥವಾ ನಿಮ್ಮ ಮನೆ ಅಂಗಳಕ್ಕೆ ಬರ್ತಿದ್ರೆ ನೀವು ಎಷ್ಟು ಸಾಧ್ಯನೋ ಅಷ್ಟು ಆ ಆಕಳಿಗೆ ಆ ಅಕ್ಕಿ, ಬೆಲ್ಲ, ಬಾಳೆಹಣ್ಣು ಈ ಮೂರನ್ನು ತಿನ್ನಿಸ್ ದಿನಾ ತಿನ್ನಿಸ್ತಾ ಇದ್ದರೆ ನಿಮ್ಮ ದೋಷ ಎಷ್ಟೋ ಪರಿಹಾರ ಆಗ್ತದೆ. ಇನ್ನು ಅದರ ಜೊತೆಗೆ ಸೂರ್ಯ ದ್ವಾದಶ ನಾಮ ಅಂಥೇಳಿ ನನ್ನ ವಿಡಿಯೋದಾಗ ಹಾಕೇನಿ ಒಂದ್ಸಲ ನಾನು. ಆ ಸೂರ್ಯ ದ್ವಾದಶ ನಾಮವನ್ನು ನಿತ್ಯ ಹೇಳ್ತಾ ಇದ್ದರೆ ಈ ಮಕರ ರಾಶಿಯವರಿಗೆ ಬಹಳನೇ ಒಳ್ಳೆಯದು. ಇನ್ನು ಕುಂಭರಾಶಿ ಕೂಡ ಶನಿ ಗ್ರಹ ಅಂತ ಹೇಳ್ತೇವೆ. ಈ ಕುಂಭರಾಶಿಯವರ ಜಾತಕವನ್ನು ಅವಲೋಕನ ಮಾಡೋದಾದರೆ ಆರನೇ ಭಾವಕ್ಕೆ ಈಗ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಜಾತಕದಲ್ಲಿ ಏಳನೇ ಮನೆ ಅಧಿಪತಿ ಅಂತ ಹೇಳ್ತೇವೆ. ಕುಂಭರಾಶಿಯ ಏಳನೇ ಮನೆ ಅಧಿಪತಿಯಾದಂಥ ಸೂರ್ಯ ಈಗ ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಯಾವ ರೀತಿ ಫಲವನ್ನು ಕೊಡ್ತಾನೆ. ಷಷ್ಟಮ ಭಾವವನ್ನು ನಾವು ಜಾತಕದಲ್ಲಿ ನೋಡೋದಾದರೆ ಜಾತಕದ ಆರನೇ ಮನೆಯನ್ನು ನಾವು ರಿಪುಭಾವ ಅಂತ ಹೇಳ್ತೇವೆ. ಅಂದರೆ ಇಲ್ಲಿ ಶತ್ರುಗಳ ಪೀಡೆ ಆಗಿರ್ಬೋದು, ವ್ಯಕ್ತಿಗೆ ಬರುವಂಥ ರೋಗ ರುಜಿನಗಳಾಗಿರ್ಬೋದು, ವ್ಯಕ್ತಿಗೆ ಯಾವ ರೀತಿಯಿಂದ ಅನಾರೋಗ್ಯಗಳು ತಂದು ಒಡ್ಡುತ್ತದೆ ಅಂತ ನೋಡಲಿಕ್ಕೆ ಈ ಒಂದು ಷಷ್ಟಮ ಭಾವವನ್ನು ಜಾತಕದಲ್ಲಿ ನೋಡ್ತಾರೆ. ಈಗ ಷಷ್ಟಮ ಭಾವದಲ್ಲಿ ಸೂರ್ಯ ಸಂಚಾರ ಯಾವ ರೀತಿ ಫಲವನ್ನು ಕೊಡ್ತಾನೆ ಅಂದರೆ, ಈ ಸಮಯದಲ್ಲಿ ನೀವು ಏನಾದರೂ ನೌಕರಿಯನ್ನು ಅಂದರೆ ನೀವು ಮಾಡ್ತಿರುವಂಥ ಉದ್ಯೋಗವನ್ನು ಬದಲಿಸಬಹುದು ಅನ್ನೋ ಒಂದು ರೀತಿಯಲ್ಲಿ ಇರ್ತದೆ. ಅಂದರೆ ಇವತ್ತು ಇನ್ನು ಜಾಬ್ ಮಾಡಲೋ ಬೇಡೋ ಅಥವಾ ಬೇರೆ ಕಡೆ ಎಲ್ಲಾದರೂ ಕೆಲಸವನ್ನು ಹುಡುಕ್ಲೋ, ಈ ರೀತಿ ನಿಮಗೆ ಒಂದು ಮಾನಸಿಕವಾಗಿ ತುಮಲ ಶುರುವಾಗ್ತದೆ. ಯಾಕಂದ್ರೆ ಅಲ್ಲಿ ಕೆಲಸದ ಒತ್ತಡ ಜಾಸ್ತಿ ಆಗೋದ್ರಿಂದ ಸ್ವಲ್ಪ ಈ ರೀತಿ ಭಾವನೆಗಳು ನಿಮ್ಮಲ್ಲಿ ಬರ್ತದೆ. ಬಹುಶಃ ನೀವು ಉದ್ಯೋಗವನ್ನು ಬದಲಿಸುವಂಥ ಯೋಗ ಕೂಡ ಬರ್ತದೆ. ಇನ್ನು ಪಾರ್ಟ್ನರ್ ಆಗಿ ನೀವು ಕೆಲಸವನ್ನು ಅಂದರೆ ವ್ಯವಹಾರವನ್ನು ಏನಾದರೂ ಮಾಡ್ತಾಯಿದ್ರೆ ಅವರ ಅನುತಿ ಅನುಚಿತ ವರ್ತನೆ ಆಗಿರ್ಬೋದು ಅಥವಾ ಇಬ್ಬರ ನಡುವೆ ಭಿನ್ನಾಭಿಪ್ರಾಯಗಳು ಕೂಡ ಬರುವಂಥ ಒಂದು ಸಂದರ್ಭ ಇರ್ತದೆ. ಆದಷ್ಟು ಎಚ್ಚರಿಕೆಯಿಂದ ನೀವು ಕೆಲಸವನ್ನು ಮಾಡಬೇಕಾಗ್ತದೆ. ಕುಟುಂಬದಲ್ಲಾಗಿರ್ಬೋದು, ಅಷ್ಟೇ ಅಲ್ಲ ಸಂಬಂಧಿಕರಲ್ಲಿ ಏನಾದರೂ ಘರ್ಷಣೆಗಳಾಗ್ತಿರ್ತದೆ. ಅದ್ರ ಬಗ್ಗೆ ಹೆಚ್ಚಿಗೆ ಯಾವುದೇ ವಿಷಯ ವಿಷಯದ ಬಗ್ಗೆ ನೀವು ಹೆಚ್ಚಿಗೆ ತಲೆಯನ್ನು ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಇದು ಒಂದು ತಿಂಗಳು ಏನಾಗುತ್ತೋ ಆಗಲಿ ಅಂಥೇಳಿ ತಲೆ ಕೆಡಿಸ್ಕೊಳ್ತೇ ಇದ್ದರೆ ಒಳ್ಳೆಯದು ಅಂತಲೇ ಹೇಳ್ತೇನೆ. ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ಕೊಡಬೇಕಾಗ್ತದೆ. ಇನ್ನು ಖರ್ಚುಗಳು ಕೂಡ ಹೆಚ್ಚು ಬರ್ತದೆ. ಅಷ್ಟೇ ಅಲ್ಲ, ಬುಧ ಸಿಂಹರಾಶಿಯನ್ನು ಪ್ರವೇಶ ಮಾಡಿದ್ರಿಂದ ನಿಮ್ಮ ರಾಶಿಗೆ ಸಪ್ತಮ ಭಾವಕ್ಕೆ ಬರ್ತಾನೆ. ಜೊತೆಗೆ ಜನ್ಮಸ್ಥ ಶನಿ, ಈಗ ಆರನೇ ಭಾವದಲ್ಲಿ ಸೂರ್ಯ, ಇವರೆಲ್ಲರೂ ಕೂಡ ನಿಮಗೆ ಆದಷ್ಟು ಆರ್ಥಿಕ ತೊಂದರೆ ಸಂಕಷ್ಟಗಳನ್ನು ತಂದುಕೊಡ್ತಾರೆ ಅಂತ ಹೇಳ್ತೀನಿ. ಸರಳ ಪರಿಹಾರವನ್ನು ಹೇಳ್ತೀನಿ, ಮಾಡ್ರಿ. ಲಕ್ಷ್ಮೀ ಸಹಿತ ನರಸಿಂಹ ದೇವಸ್ಥಾನ ನಿಮ್ಮ ಮನೆ ಹತ್ತಿರ ಇರಬಹುದು. ಇದ್ದರೆ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ಮತ್ತು ಈ ಬತ್ತಿ, ಹೂ ಬತ್ತಿ ಆಗಿರ್ಬೋದು, ಎಳೆ ಬತ್ತಿ ಆಗಿರ್ಬೋದು, ಈ ರೀತಿ ಬತ್ತಿಗಳನ್ನು ಮಾಡಿ ಎಣ್ಣೆ ಬತ್ತಿಗಳನ್ನ ಕೊಡಬೇಕು. ಹಳದಿ ಹೂಗಳನ್ನು ನೀವು ಪ್ರತಿ ಶನಿವಾರ ಕೊಡ್ಬೋದು, ಬುಧವಾರ ಕೊಡಬೇಕು. ನಿಮಗೆ ಯಾವಾಗ ಸಾಧ್ಯನೋ ಅವಾಗ ಕೊಟ್ಟರು ನಡೀತದೆ. ಆದರೆ ನಾಲ್ಕು ಶನಿವಾರ ಅಂತೂ ಕೊಡ್ರಿ. ಅದರಿಂದ ನಿಮ್ಮ ಜೀವನದಲ್ಲಿ ಎಷ್ಟೋ ಸಂಕಷ್ಟಗಳಿಂದ ಪಾರಾಗ್ತೀರಿ. ಅಷ್ಟೇ ಅಲ್ಲ, ನರಸಿಂಹ ದೇವರ ಅಷ್ಟೋತ್ತರದ ಅದನ್ನು ಹೇಳೋದ್ರಿಂದ ಅದು ಕೂಡ ನಿಮಗೆ ಎಷ್ಟೋ ಒಳ್ಳೆಯದಾಗ್ತದೆ. ಇನ್ನೂ ದಾನ ಕೊಡಬೇಕಾದ್ರೆ ಕೊನೆಯದಾಗಿ ವಿಡಿಯೋ ಕೊನೆಗೆ ಮಂತ್ರಗಳನ್ನ ಹೇಳ್ತೀನಿ. ಎಲ್ಲರಿಗೂ ಯಾವುದೇ ರಾಶಿ ಆಗಿರ್ಬೋದು, ಆ ರೀತಿ ಸಂಕಲ್ಪ ಮಾಡಿ ದಾನವನ್ನು ಕೊಡಬೇಕು. ಇನ್ನು ಗುರುಗ್ರಹದ ಸ್ವಂತ ಮನೆಯಾದಂಥ ಮೀನರಾಶಿಯ ಗಮನ ಕೊಡೋಣ. ಮೀನರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದ ಮಾಡಿದರೆ ಸೂರ್ಯ ಆರನೇ ಮನೆ ಅಧಿಪತಿ ಅಂತ ಹೇಳ್ತೀವಿ. ಈಗ ಪಂಚಮ ಭಾವದಲ್ಲಿ ಸೂರ್ಯನ ಸಂಚಾರದ ಪಂಚಮ ಭಾವದಲ್ಲಿ ನಾವು ಯಾವಾಗಲೂ ಹೇಳ್ತೀವಿ ಪಂಚಮ ಹಂಚಿನಲ್ಲಿ ಉಣಿಸ್ ಕೈ ಬಿಡ್ತಾನೆ ಅಂಥೇಳಿ. ಪಂಚಮ ರವಿ, ಪಂಚಮ ಶನಿ ಇವರು ನಮಗೆ ಅಷ್ಟೊಂದು ಒಳ್ಳೆಯವರಲ್ಲ ಅಂಥೇಳಿ ಜ್ಯೋತಿಷ್ಶಾಸ್ತ್ರ ಹೇಳ್ತದ. ದೇಹಾಲಸ್ಯ ಮನಸ್ತಾಪಂ ಸ್ವಯಂ ಕ್ಷೇತ್ರಂ ಧನವ್ಯಯಂ ಬುದ್ಧಿಚಾಂಚಲ್ಯ ಕಾರ್ಯಾಣು ಪಂಚಮೇ ರವಿ ಸಂಸ್ಥಿತೆ ಅಂಥೇಳಿ ಪಂಚಮ ಭಾವದಲ್ಲಿ ಸೂರ್ಯ ಸಂಚಾರವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅಶುಭ ಫಲದಾಯಕನಾಗ್ತಾನೆ ಅಂಥೇಳಿ ಜ್ಯೋತಿಷ್ಯಶಾಸ್ತ್ರ ಹೇಳ್ತದ. ದೇಹದಲ್ಲಿ ಆಲಸ್ಯ ಉಂಟಾಗ್ತದೆ, ಯಾವುದೇ ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ. ಎಷ್ಟೇ ನಮಗೆ ದುಡಿಮೆ ಅಂದರೆ ಲಾಭ ಬರ್ತಾ ಅಂದರೂ ಕೂಡ ಆ ಕೆಲಸವನ್ನು ನಂಗೆ ಮಾಡಬೇಕು ಅಂತ ಅನಿಸೋದಿಲ್ಲ. ಕಾರ್ಯದಲ್ಲಿ ಯಾವುದೇ ಉತ್ಸಾಹ ಇರೋದಿಲ್ಲ. ಸಣ್ಣ ಸಣ್ಣ ವಿಷಯದೊಳಗೆ ಮನೆಯಲ್ಲಿ ಜಗಳ, ನೆಂಟರಿಷ್ಟರ ಜಗಳ, ಯಾರೋ ಏನೋ ಅಂದರು ಅಂಥೇಳಿ ಅವ್ರು ಏನೋ ಒಂದು ಸಣ್ಣ ಅಂದರೂ ಕೂಡ ನೀವು ಯಾರೋ ದೊಡ್ಡದಂದರು ಅನ್ನೋ ಥರ ಮನೆ ತಲೆಯಲ್ಲಿ ವಿಚಾರ ಮಾಡ್ತಾ ಕೂತ್ಬಿಡ್ತೀರಿ. ಈ ಮೇಲೆ ಅಧಿಕಾರಿಗಳು ಸಹಜವಾಗಿ ಅವ್ರು ಏನಾದರೂ ಅಂದೇ ಅಂತಿರ್ತಾರೆ. ಆದರೂ ಕೂಡ ಏನೋ ಸಣ್ಣ ಒಂದು ಮಾತಿಗೂ ಕೂಡ ನೀವು ದೊಡ್ಡದಾಗಿ ಮಾಡಿ ಅದೇ ದೊಡ್ಡ ಜಗಳವನ್ನು ಮಾಡುವಂಥ ಸಂದರ್ಭಗಳಿರ್ತದೆ. ಸೋಮಾರಿತನ ಅತಿಯಾಗಿ ಆಗ್ತದೆ. ನಾವು ಏನು ಕೆಲಸ ಮಾಡಲಿಕ್ಕೂ ಮನಸ್ಸಿಲ್ಲ ಅಂಥೇಳಿ ಈ ರೀತಿಯಾಗಿ ಆಲಸಿತನ. ಸೂರ್ಯ ಕರ್ಕ ರಾಶಿಯಲ್ಲಿ ನಿಮಗೆ ಪಂಚಮ ಭಾವದಲ್ಲಿ ಬಂದಾಗ ಅಂತ ಹೇಳ್ತೇವೆ. ಈ ರೀತಿ ಸೋಮಾರಿತನವನ್ನು ಮೈಯಲ್ಲಿ ಬೆಳೆಸ್ಕೊಳ್ತೀರ. ಈ ಒಂದು ಸಲ ಈ ಕ್ಷ ಮಾಸದಲ್ಲಿ ನೀವು ಸೋಮಾರಿತನವನ್ನು ಒಂದು ಸಲ ಬೆಳೆಸ್ಕೊಂಡ್ರಿ ಅದು ಮುಂದೆಯೂ ಕೂಡ ನಿಮಗೆ ಅದೇ ರೀತಿಯಾಗಿ ಅಭ್ಯಾಸ ಆಗಿ ಹೋಗ್ಬಿಡ್ತದೆ. ಮುಂದೆ ಆ ಲವಲವಿಕೆಯನ್ನು ಕಳ್ಕೊತೀರಿ. ಅದಕ್ಕೆ ಈ ಸಮಯದಲ್ಲಿ ನಾವು ಸರಳ ಪರಿಹಾರಗಳನ್ನ ಮಾಡ್ಕೋಬೇಕಾಗ್ತದೆ. ವಿದ್ಯಾರ್ಥಿಗಳಿದ್ರಂತೂ ಭಾಳನೇ ಕಷ್ಟ. ಯಾಕಂದರೆ ಅವರಿಗೆ ಈ ಸಮಯದಲ್ಲಿ ಗ್ರಹ ದೋಷದಿಂದ ಆಲಸ್ಯತನ ಅವ್ರ ಮೈಯಲ್ಲಿ ಹೊಕ್ಕಿತು ಅಂದರೆ ಮುಂದೆ ಕೂಡ ಅವ್ರಿಗೂ ಇದನ್ನೇ ಮುಂದುವರಿಸ್ಕೊಂಡು ಹೋಗ್ತಾರೆ. ಅದಕ್ಕಾಗಿ ಆ ರೀತಿ ಆಗಬಾರ್ದು. ವಿದ್ಯಾರ್ಥಿಗಳಾಗಿರ್ಬೋದು, ದುಡಿಯೋರಾಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು, ಆದಷ್ಟು ಆಲಸಿತನದಿಂದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೂಡ್ಲಿಕ್ಕೆ ಹೋಗ್ಬೇಡ್ರಿ. ಏನು ಕೆಲಸ ಇರ್ತೋ ಉತ್ಸಾಹದಿಂದ ಕೆಲಸವನ್ನು ಮಾಡಿರಿ. ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಆಗ್ಬೋದು. ಆದಷ್ಟು ನೀವು ವ್ಯಾಪಾರಸ್ಥರಾಗಿರ್ಬೋದು, ನೌಕರಿದಾರಾಗಿರ್ಬೋದು, ಸ್ವಲ್ಪ ಹೆಚ್ಚು ಲಕ್ಷ್ಯ ಕೊಟ್ಟು ಕೆಲಸವನ್ನು ಮಾಡಿದರೆ ನೀವು ಯಶಸ್ಸನ್ನು ಕೂಡ ಪಡಿಬೋದು. ಮಕ್ಕಳ ಭವಿಷ್ಯಕ್ಕಾಗಿ ಚಿಂತೆ ಆಗ್ಬೋದು ನಿಮಗೆ, ಅಥವಾ ಮುಂದೆ ಅಂದರೆ ಭವಿಷ್ಯದ ಬಗ್ಗೆ ಚಿಂತೆ, ಈ ರೀತಿಯಾಗಿ ಏನೋ ಇಲ್ಲದ ಚಿಂತೆಗಳನ್ನು ತೆಗೆದುಕೊಂಡು ಯೋಚನೆ ಮಾಡ್ತಾ ಕೂಡುವಂಥ ಸಂದರ್ಭಗಳು ಜಾಸ್ತಿ ಬರ್ತದೆ. ಭಗವಂತನಿರುವಾಗ ಮುಂದಿನ ಯೋಚನೆಯನ್ನು ಯಾವತ್ತೂ ಮಾಡಲಿಕ್ಕೆ ಹೋಗಬಾರ್ದು. ಆರೋಗ್ಯ ತೊಂದರೆ, ಚಿಂತೆ, ಈ ರೀತಿಯಾಗಿ ಸರಳ ಪರಿಹಾರ ಹೇಳ್ತೇನೆ. ಈ ನೀವು ಮಾಡ್ತಾ ಹೋಗ್ರಿ. ಮಕ್ಕಳಿದ್ದರೆ ಮಕ್ಕಳ ಹೆಸರಲ್ಲಿ ತಾಯಿ ಅಥವಾ ತಂದೆ ಕೂಡ ಮಾಡ್ಬೋದು. ಹೇಳ್ತೇನೆ, ಸರಳ ಒಂದು ಶ್ಲೋಕ ಹೇಳ್ತೀನಿ, ಪರಿಹಾರ ಹೇಳ್ತೇನೆ ನೋಡ್ರಿ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಈ ಶ್ಲೋಕವನ್ನು ವ್ಯಾಸ ಮಹರ್ಷಿಗಳು ಸೂರ್ಯನನ್ನ ಆರಾಧನೆಗೆ ಜಗತ್ತಿಗೆ ಕೊಟ್ಟರು. ಈ ಸ್ತೋತ್ರವನ್ನು ನೀವು ನಿತ್ಯ ಹನ್ನೊಂದು ಸಾರಿ ಹೇಳ್ತಾ ಹೋಗಬೇಕು. ಮನೆಯಲ್ಲಿ ನಾರಾಯಣ ದೇವರ ಫೋಟೋ ಇದ್ದರೆ ಒಂದು ಕೆಂಪು ಹೂವನ್ನು ಏರಿಸ್ರಿ. ನಂತರ ನಿಮ್ಮ ಮನೆ ಹತ್ತಿರ ಇರುವಂಥ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಹಾಲು, ತುಪ್ಪ ಎರಡನ್ನೂ ಕೊಡ್ರಿ. ಎಷ್ಟು ಸಾಧ್ಯನೋ ಅಷ್ಟು. ನಾಲ್ಕು ರವಿವಾರ ಕೊಟ್ಟರೆ ಸಾಕು. ಇನ್ನು ದಾನ ಕೊಡಬೇಕಾದ್ರೆ ಎಲ್ಲ ಎಷ್ಟು ರಾಶಿಗಳಿಗೆ ಹೇಳಿನ ದಾನ, ಅವರೆಲ್ಲರೂ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಏನು ದಾನದ ವಸ್ತುಗಳನ್ನ ಮುಂದಿಟ್ಕೋಬೇಕು, ಅದಕ್ಕೆ ಪೂಜೆಯನ್ನು ಸಲ್ಲಿಸಬೇಕು. ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಇರಿಸಿ ಸೂರ್ಯ ಇದು ಗ್ರಹ ನಿಮಿತ್ತವಾಗಿ ಸೂರ್ಯಗ್ರಹ ಪ್ರೀತ್ಯರ್ಥಂ ಗ್ರಹದೋಷ ನಿವಾರಣಾರ್ಥಂ ಬ್ರಾಹ್ಮಣಾಯ ತುಭ್ಯಮಹಂ ಸಂಪ್ರದದೆ ಅಂಥೇಳಿ ನಾನು ಈ ದಾನವನ್ನು ನನ್ನ ಗ್ರಹದೋಷ ನಿವಾರಣಾರ್ಥವಾಗಿ ಮಾಡ್ತಾ ಇದ್ದೇನೆ. ಈ ದಾನದಿಂದ ನನ್ನೆಲ್ಲ ದೋಷಗಳು ಪರಿಹಾರ ಆಗಲಿ ಅಂತ ಬೇಡ್ಕೊಳ್ಬೇಕು. ಬ್ರಾಹ್ಮಣನಿಗೆ ಕೊಡಬೇಕಾದ್ರೆ ತಾಂಬೂಲ ದಕ್ಷಿಣೆಯನ್ನು ಕೊಟ್ಟು ಆ ದಾನವನ್ನು ಕೊಟ್ಟು ನಮಸ್ಕಾರ ಮಾಡಿ ನ ಮಮ ಅಂತ ಎರಡು ಸಾರಿ ಹೇಳಬೇಕು. ಈ ರೀತಿಯಾಗಿ ದಾನವನ್ನು ಕೊಟ್ಟಾಗ ನಮಗೆಲ್ಲ ಫಲ ಸಿಗ್ತದ. ಇನ್ನು ಎಲ್ಲ ರಾಶಿ ಬಗ್ಗೆ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.